Hi hello guys, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to the new video ಅಂತ ಹೇಳ್ತಾ, ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ನಾನು ಇಲ್ಲಿ ಲ್ಯಾಂಡ್ ಆದ ತಕ್ಷಣವೇ ನನಗೆ ಯೂಸಿ ಸಿಗುತ್ತಪ್ಪ. ಯೂಸಿ ಸಿಕ್ಕಿದ ತಕ್ಷಣ ನನಗೆ ಗೊತ್ತಲ್ಲ, ಮೊದಲೇ ರಶ್ ಮಾಡೋದು ನಮ್ಮ ಕಲೆಲೇ ಬಂದ್ಬಿಟ್ಟಿದೆ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ವೆಸ್ಟೆಲ್ಲ ಎತ್ಕೊಳ್ತೀನಿ. ಮತ್ತು ಮುಂದೆ ಮನೆ ಒಳಗಡೆ ಇರುತ್ತಲ್ಲ, ಮನೆ ಒಳಗಡೆ ಹೋದ ತಕ್ಷಣವೇ ಯೂಸಿ ಸಿಗುತ್ತೆ. ಯೂಸಿ ಎತ್ಕೊಂಡು ಡೈರೆಕ್ಟಾಗಿ ರಶ್ ಮಾಡ್ತೀನಪ್ಪ.
ನನಗೆ ಹೆಲ್ಮೆಟ್ ಬೇಕು.
ಗುರಿ ಇಲ್ಲಿ ಇವನ್ನ ಮೊದಲೇ ನೋಡ್ಕೊಂಡಿರ್ತೀನಿ, ಯಾಕೆಂದರೆ ಇಲ್ಲಿ ಇಳಿತಾ ಇರ್ತಾನಲ್ಲ, ಇವನ್ನ ಹೊಡಿಬೇಕಂತ ಹೇಳ್ಬಿಟ್ಟು ಇಲ್ಲಿಂದ ಹಾರ್ಕೊಂಡ್ ಬರ್ತೀನಿ. Buy one get one free ಅಂತ ಹೇಳ್ಬಿಟ್ಟು ಅವ್ನು ನಾಕ್ ಮಾಡಿರ್ತಾನಲ್ಲ, ಅವ್ನ ಕಿಲ್ಲು ನಾನೇ ದೇಪ್ಕೊಳ್ತೀನಪ್ಪ. ಎತ್ಕೊಂಡ ತಕ್ಷಣನೇ ಅವನನ್ನು ಫಿನಿಶ್ ಮಾಡ್ಕೊಂಡು ಇಲ್ಲಿ ಮುಂದೆ ರಶ್ ಹಾಕ್ತೀನಿ. ವಾಚ್ ಔಟ್ ಹಾಕಿರ್ತೀನಲ್ಲ, ಅಲ್ಲೇ ಒಬ್ಬ ಇರ್ತಾನೆ ನೋಡಿ.
ಅಪಾಯ ಕಾದಿದೆ.
Watch out!
ಓಡಾಕ್ತಿರೋನೇನೋ ಬಿಡ್ತೀನಾ ನಾನು ಹೇಳಿ? ಮೊದಲೇ ಸಿಕ್ದವ್ರನ್ನ ಬಿಡಲ್ಲ ನಾನು. ಇವನನ್ನು ಹೊಡ್ಕೊಳ್ತೀವಿ. ಹೊಡ್ಕೊಂಡ ತಕ್ಷಣನೇ ಡೈರೆಕ್ಟಾಗಿ ಮೈನ್ ಮನೆ ಒಳಗಡೆ ಹೋಗ್ತೀನಿ. ಆದರೆ ಏನಾಗುತ್ತೆ ಅಂತ ನೀವೇ ನೋಡಿ ಗಾಯ್ಸ್. ಒಂದ್ಸರಿ ಹೊಡ್ಸ್ಕೊಂಡ್ಮೇಲೆ ಮತ್ತೆ ನಾನು ಅಲ್ಲಿಗೆ ಹೋಗಲ್ಲ, ಯಾಕೆಂದರೆ ಈವೆಂಟ್ ನನಗೊಂಥರ ಅನಿಷ್ಟ ಇದ್ದಂಗೆ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಪವರ್ ಪ್ಲಾಂಟಲ್ಲೇ ಲ್ಯಾಂಡ್ ಆಗೋಗ್ತೀನಿ. ಆದರೆ ಇಳ್ದಂಗೆ ಒಂದು ಇನ್ಸಿಡೆಂಟ್ ಆಗುತ್ತೆ ಗುರು, ನೀವೇ ನೋಡಿ ಏನು ಅಂತ.
ಇವನೊಬ್ಬನೇ ಅಂತ ಅನ್ಕೋಬೇಡ್ರಪ್ಪ, ಇವನ ಜೊತೆಗೆ ಇನ್ನೂ ಇಬ್ಬರು ಬಂದ್ಬಿಡ್ತಾರೆ. ನನಗಂತೂ ಇಲ್ಲಿ ಸೈಕ್ ಆಗೋಗ್ತೀನಿ ನಾನಂತೂ. ಯಾರಿಗೆ ಹೊಡಿಲಿ, ನಾನು ಹೀಲಿಂಗ್ಸ್ ಆದರೂ ಮಾಡ್ಕೊಳ್ಳ ಇಲ್ಲ ಇವ್ರಿಗೆ ಹೊಡಿಲ್ಲ ಅಂತ ಸೈಕ್ ಆಗೋಗ್ತೀನಿ. ಸರಿ ಅಂತೇಳಿ ಹಂಗೋ ಹಿಂಗೋ ಮಾಡ್ಕೊಂಡು ಸ್ವಲ್ಪ ಹೀಲಿಂಗ್ ಮಾಡ್ಕೊಳ್ತಾ ಇರ್ತೀನಿ. ಅದೇ ಟೈಮ್ಗೆ ರಶ್ ಆಗೋಗ್ತಾರೆ, ನೀವೇ ನೋಡಿ.
ಸರಿ.
ಅವನ ಅಜ್ಜಿ ಇವ್ರ ಜೊತೆಗೆ ಇನ್ನೂ ಇಬ್ಬರು ಬಂದಿದ್ರು ಹೊಡಿತಾ ಇದ್ದೆ, ಯಾಕೆಂದರೆ ಕಾನ್ಫಿಡೆನ್ಸ್ ಇತ್ತು. ಪರವಾಗಿಲ್ಲ, ಇವ್ರ ಹತ್ರ ಇರೋ ಎಮ್ ಫೋರ್ ಒನ್ ಸಿಕ್ಸ್ ಮತ್ತು ಯು ಎಂ ಪಿನ ಎತ್ಕೊಂಡು ಸೀದಾ ನಾನು ರೀಕಾಲ್ ಸೆಂಟರ್ ಹತ್ರ ಹೋಗ್ತೀನಿ. ಆದರೆ ಅಲ್ಲಿ ನೋಡಿ ಏನಾಗುತ್ತೆ ಅಂತ.
ಅಪಾಯ ಕಾದಿದೆ.
ಇಲ್ಲಿ ನಾನು ಬ್ರೋ ಏನಾದರೂ ಹೊಡಿದಿರಲಿಲ್ಲ ಅಂದರೆ ಇಷ್ಟೊತ್ತಿಗೆ ನಾನು ಶಿವ ಶಿವ ಅಂತ ಹೇಳ್ತಿದ್ನೋ ಏನೋ ಗೊತ್ತಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಟೀಮೇಟು ಒಬ್ಬರು ನಾಕ್ ಮಾಡ್ಕೊತಾರೆ.
Please recall me.
ನಾಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮುಂದೆ ಒಬ್ಬ ಹೊಡಿತಾ ಇರ್ತಾನಲ್ಲ, ಅಲ್ಲಿಗೆ ವಾಚೌಟ್ ಹಾಕಿ ಡೈರೆಕ್ಟಾಗಿ ರಶ್ ಆಗಿ ಹೋಗ್ತೀನಿ ನಾನು.
Please recall me.
ಗುರು ಇಲ್ಲಿ ಆರ್ತಿಗೊಂದು ಕೀರ್ತಿಗೊಂದು ಅಂತ ಹೇಳ್ಬಿಟ್ಟು ಎರಡು ಬಾಟ್ ಸಿಗುತ್ತೆ ಗುರು. ಇವಿಬ್ರು ಹೊಡ್ಕೊಂಡು ಸೀದಾ ನಾನು ರಶ್ ಆಗ್ತೀನಿ. ಇವ್ರ ಹತ್ರ ಇರೋ ಹೆಲ್ತ್ ಕಿಟ್ಟು ಮತ್ತು ಆಮೋಸ್ ಇರುತ್ತಲ್ಲ ಮಾಮೂಲಿ, ಅದೆಲ್ಲ ಎತ್ಕೊಂಡು ನಾನು ಮುಂದೆ ಮುಂದೆ ಹೋಗ್ತಾ ಇರ್ತೀನಿ.
Help!
ಇಲ್ಲೇನೋ ಸ್ವಲ್ಪ ಡ್ಯಾಮೇಜ್ ಕೊಟ್ಟಿದ್ದೆ ನಾನು, ಆದರೆ ಕಿಲ್ ಮಾತ್ರ ಎರಡೂ ನಮ್ಮ ಟೀಮೇಟೇ ದೇಪ್ಕೊಬಿಡ್ತಾರೆ ನಮ್ಮ ಬ್ರೋ. ಸರಿ ಅಂತ ಹೇಳ್ಬಿಟ್ಟು ಸರಿ ಹೋದ್ರೋಗುತ್ತೆ ಬಿಟ್ಟಾಕ್ರಿ ಅಂತ ಹೇಳ್ಬಿಟ್ಟು ನನ್ನ ಹೆಂಗೋ ಕವರ್ ಕೊಡ್ತಾರೆ ಆದಷ್ಟು ಚೆನ್ನಾಗಿ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ರಿವೈವ್ ಎತ್ಕೊಳ್ತಾರೆ. ರಿವೈವ್ ಎತ್ಕೊಂಡ ತಕ್ಷಣ ನಾನು ಡೈರೆಕ್ಟಾಗಿ ಮುಂದೆ ಮುಂದೆ ರಶ್ ಆಗ್ತೀನಿ. ಇನ್ನೂ ರಿಮೈನಿಂಗು ಹನ್ನೊಂದು ಜನ ಇರ್ತಾರೆ ಗುರು. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೊಡಿಯೋಕ್ಕೆ ಟ್ರೈ ಮಾಡ್ತೀನಪ್ಪ.
ಅಪಾಯ ಕಾದಿದೆ.
ಅಪಾಯ ಕಾದಿದೆ. ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ನಾನು ಟಿ ಡ್ಯಾಮಲ್ಲಿ ಹೆಂಗೆ ಆಡ್ತಿದ್ದೆ ಅದೇ ಥರ ಇಲ್ಲಿನೂ ಗೇಮ್ ಪ್ಲೇ ಬಂದ್ಬಿಡುತ್ತೆ. ಅದ್ರ ಜೊತೆಗೆ ಇವನೂ ಹೊಡ್ಕೊತೀನಿ. ಹೊಡ್ಕೊಂಡಾದ ತಕ್ಷಣನೇ ಇಲ್ಲಿ ಹೀಲಿಂಗ್ ಮಾಡ್ತಿರೋ ಟೈಮ್ಗೆ ಮೇಲೊಬ್ಬ ಇಳಿತಾನೆ ನೋಡಿ, ಹೆಂಗೆ ಯಾವ ಥರ ಇಳಿತಾನೆ ಅಂತ.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ಗುರು ಇಲ್ಲಿ ಮುಂದೆ ಒಬ್ಬನಿಗೆ ಹೊಡಿತೀನಿ, ಯಾವ ಥರ ಅಂತ ಅಂದರೆ ಅವನು ಹೊರಟಾಗಿರ್ತಾನೆ, ಪ್ಲಸ್ ನಾನು ಅದ್ರ ಜೊತೆಗೆ ನಾನು ಹೊರಟಾಗಿ ಹೋಗ್ತೀನಿ. ಯಾಕೆ ಅಂತ ಅಂದರೆ ನೀವೇ ನೋಡಿ ಏನಾಗುತ್ತೆ ಅಂತ. ನೋಡಿದ್ರಲ್ಲ ಗುರು, ನನ್ನೇ ತಗೊಬಂದ್ಬಿಟ್ಟು ಒನ್ ಎಚ್ ಪಿಗೆ ಇಳಿಸ್ಬಿಡ್ತಾನೆ. ಅದ್ರ ಜೊತೆಗೆ ಬಿಡಲೇಬಾರ್ದು ಅಂತ ಹೇಳ್ಬಿಟ್ಟು ನಾನು ಅದೇ ಸ್ಪೀಡಲ್ಲಿ ಹೊಡೆದಿಕ್ಬಿಡ್ತೀನಿ. ಯಾಕೆಂದರೆ ನನ್ನ ಬ್ಯಾಕಲ್ಲಿ ನಮ್ಮ ಟೀಮೇಟ್ಸ್ ಇದ್ರೇ ಇರ್ತಾರೆ ಅಂದ್ಬಿಟ್ಟು ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಹೊಡೆದಿಟ್ಬಿಡ್ತೀನಿ. ಮತ್ತು ಇಲ್ಲಿ ಮೆಡ್ಕಿಟ್ ಹಾಕ್ಕೊಂಡು ಸೀದಾ ರಶ್ ಆ್ಯಂಡ್ ರಶ್ ಅಷ್ಟೇ. ಇನ್ನೇನೋ ಇನ್ನು ನಾಲ್ಕು ಜನ ಇರ್ತಾರಪ್ಪ, ನಾನು ಚಿಕನ್ ಡಿನ್ನರು ಹೊಡೆದೇ ಹೊಡಿತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಇರ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಮುಂದೆ ಮುಂದೆ ರಶ್ ಹಾಕ್ತೀನಿ.
ಸರಿ, ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ಗಾಯ್ಸ್, ಇಲ್ಲಿಗೆ ಫಿಫ್ಟೀನ್ ಕಿಲ್ಸ್ ಚಿಕನ್ ಡಿನ್ನರ್ ಆಗುತ್ತೆ. ಜಿ ಜಿ ಅಂತ ಹೇಳ್ತಾ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ನನ್ನ ವೀಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಟೂ ಹಂಡ್ರೆಡ್ ಸಬ್ಸ್ಕ್ರೈಬ್ಸ್ಗೆ ಕ್ಲೋಸ್ ಇದ್ದೀವಿ. ಸಿಗೋಣ ಗಾಯ್ಸ್ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್ ಗುರು.